ಸರ್, ಕೊತ್ತೂರು ಮಂಜುನಾಥ್ ಒಂದು ಗಿಳಿ ಕೂಡ ಕಾಣ್ತಾ ಇಲ್ಲ. ಅದನ್ನ ಇನ್ನೊಂದ್ ತರದಲ್ಲಿ ಜಸ್ಟಿಫಿಕೇಶನ್ ಮಾಡುವಂಥದ್ದು, ಅವರ ಹತ್ಯೆ ಮಾಡಿದವ್ರನ್ನ ಮೊದ್ಲು ಹಿಡಿಬೇಕಾಗಿತ್ತು ಅನ್ನುವಂಥದ್ದು, ಈ ತರದ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಕಾಂಗ್ರೆಸ್ ನಾಯಕರು ಸಮರ್ಥಿಸ್ಕೊತಾ ಇದ್ದಾರೆ.
ನಿನ್ನೆ ಕೊತ್ತೂರು ಮಂಜು ಅವರು ಕೊಟ್ಟರು ಅಂತ ಹೇಳಿಕೆಯನ್ನು ನೋಡಿದೆ. ಈ ಕೊತ್ತೂರು ಮಂಜು ಅವರಿಗೆ ಸಿಂಧೂರ, ಸಿಂಧೂರಿ, ಸ್ಕ್ವೇರ್ ಫುಟ್ಟು ಇದರಲ್ಲಿ ಗೊತ್ತಾಗೋದು ಒಂದೇ ಒಂದು ಅಂದರೆ ಸ್ಕ್ವೇರ್ ಫುಟ್ ಮಾತ್ರ. ಸಿಂಧೂರನೂ ಗೊತ್ತಾಗಲ್ಲ, ಸಿಂಧೂರಿ ಏನೋ ಅವ್ರಿಗೆ ಏನೇನೋ ಕಲ್ಪನೆಗಳು ಬರ್ಬೋದು, ಆದರೆ ಅವ್ರಿಗೆ ಗೊತ್ತಾಗೋದು, ಸರಿಯಾಗಿ ಗೊತ್ತಾಗುವಂಥದ್ದು ಬರೀ ಸ್ಕ್ವೇರ್ ಫುಟ್ ಅಷ್ಟೇ. ಸರ್, ರೈತರ ಭೂಮಿನ ಕಬಳಿಸ್ಕೊಂಡು ಲೇಔಟ್ ಮಾಡಿಕೊಂಡು ಸ್ಕ್ವೇರ್ ಫುಟ್ಟಲ್ಲಿ ಮಾರಾಟ ಮಾಡಿ, ಒಂದು ಸೈಟನ್ನು ನಾಲ್ಕು ನಾಲ್ಕು ಜನಕ್ಕೆ ಮಾರಾಟ ಮಾಡಿ ಕಾಸು ಮಾಡ್ಕೊಳ್ಳಿ. ನಿಮಗೆ ಸಿಂಧೂರಕ್ಕೂ ಸಿಂಧೂರಿಗೂ ಸ್ಕ್ವೇರ್ ಫುಟ್ಟಿಗೂ ಡಿಫ್ರೆನ್ಸೇ ಗೊತ್ತಿಲ್ಲ. ನಿಮಗೆ ಅರ್ಥ ಆಗುವಂಥದ್ದು ಬರೀ ಸ್ಕ್ವೇರ್ ಫುಟ್ ಮಾತ್ರ. ಕೋಲಾರದ ಜನ ಇದಾರಲ್ಲ, ಮುಂದೊಂದು ದಿನ ನಿಮಗೆ ಪಾಠ ಕಲಿಸ್ತಾರೆ. ಆದರೆ ದೇಶದ ಜನ ಇವತ್ತು ಪಾಕಿಸ್ತಾನಕ್ಕೆ ಪಾಠ ಕಲಿಸ್ಬೇಕು, ಅವ್ರನ್ನ ಮುಗಿಸ್ಬಿಡ್ಬೇಕು ಅನ್ನೋ ಒಂದು ಉನ್ಮಾದದಲ್ಲಿರುವಂಥ ಸಂದರ್ಭದಲ್ಲಿ ನೀವು ಈ ರೀತಿ ಹೇಳಿಕೆ ಕೊಟ್ಟರೆ ನಿಮ್ಮನ್ಗೆ ಓಟ್ ಹಾಕಿದಾರಲ್ಲ ಅವರೇ ತೂಚಿ ಅಂತಾರೆ.
ಈಗ ಪಾಕಿಸ್ತಾನದ ಬಗ್ಗೆ ಸಹಾನುಭೂತಿ ಇರೋರಿಗೆ ವಾಪಸ್ ಕಳಿಸುವಂತದ್ದು ಒಂದು ಅಭಿಯಾನ ಈ ಹಿಂದೆ ಸಹ ನಡೆದಿತ್ತು. ಮುಂದೆ ಏನಾರ ಅಂತ ಅಭಿಯಾನಗಳು ಶುರು ಆಗ್ತಾವ ಅಂತೇಳಿ.
ನಾನು ಹಿಂದೆನೂ ಹೇಳಿದ್ದೇನೆ, ಈ ದೇಶ ಕಂಡಂತಹ ಮಹಾನ್ ಮೇಧಾವಿ, ದೂರದೃಷ್ಟಿಯನ್ನು ಇಟ್ಕೊಂಡಿದ್ದಂತಹ ವ್ಯಕ್ತಿ, ಮುಸಲ್ಮಾನರ ನಿಜವಾದ ಗುಣ ಏನು, ಅವರ ಬದ್ಧತೆ ನಿಷ್ಠೆ ಎಲ್ಲಿದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಪುಸ್ತಕವನ್ನೇ ಬರೆದಂತಹ ಏಕಮಾತ್ರ ವ್ಯಕ್ತಿ ಅಂತಂದರೆ ಅದು ಡಾಕ್ಟರ್ BR Ambedkar ಮಾತ್ರ. ಅವತ್ತೇ ಪಾಪ್ಯುಲೇಷನ್ ಎಕ್ಸ್ಚೇಂಜ್ಗೆ ಹೋಗಿ ಅಂತ ಅಂಬೇಡ್ಕರ್ ಹೇಳಿದರು. ನಮ್ಮ ದುರದೃಷ್ಟವಶಾತ್ ಅಂಬೇಡ್ಕರ್ ಈ ದೇಶದ, ನನ್ನ ದೃಷ್ಟಿನಲ್ಲಿ ಹೇಳಬೇಕು ಅಂತಂದರೆ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಎಷ್ಟು ದಾಡಸಿತನ ಇತ್ತು, ಅಂಬೇಡ್ಕರ್ ಅಂತವರು ಕೂಡ 1959ರವರೆಗೂ ಬದುಕಿದ್ರು ಅವರು. ಅಂಥವ್ರು ಈ ದೇಶದ ಪ್ರಧಾನಿ ಆಗಿದ್ದಿದ್ರೆ ಈ ದೇಶಕ್ಕಿಂತ ದುರ್ಸ್ಥಿತಿ ಬರ್ತಾ ಇರಲಿಲ್ಲ. ನಿಜವಾದಂತಹ ಒಂದು ದೂರದೃಷ್ಟಿ, ಈ ಮುಸ್ಲಿಂ ಸಮಸ್ಯೆನ ಅರ್ಥ ಮಾಡಿಕೊಂಡಿದ್ದಂತಹ ವ್ಯಕ್ತಿ ಅಂತಂದರೆ ಅದು ಅಂಬೇಡ್ಕರ್. ಈ ನಮ್ಮ ಸೆಂಟ್ರಲ್ ಬ್ಯಾಂಕ್ ಅಥವಾ RBI ಬರೋದಕ್ಕೆ ಪೇಪರ್ ಪ್ರೆಸೆಂಟ್ ಮಾಡಿದಂಥ ವ್ಯಕ್ತಿ Ambedkar. Ambedkar thoughts on Pakistan ಜೊತೆಗೆ ಅಂಬೇಡ್ಕರ್ ಥಾಟ್ಸ್ ಆನ್ ಎಕನಾಮಿ ಓದಿ ಎಲ್ಲ ವಿಷಯಗಳ ಬಗ್ಗೆ ತಿಳ್ಕೊಂಡಿದ್ದಂಥ ವ್ಯಕ್ತಿ. ಆ ವ್ಯಕ್ತಿನ ಅವತ್ತೇನಾದರೂ ನಮ್ಮ ದೇಶದ ಪ್ರಧಾನಿ ಮಾಡಿದ್ದಿದ್ರೆ ಈ ಸಮಸ್ಯೆನೇ ಇರ್ತಾ ಇರಲಿಲ್ಲ. ನಾನು ಇವಾಗಲೂ ಕೂಡ ಭಾರತ ಸರ್ಕಾರವನ್ನು ಕೇಳ್ತೀನಿ ಸರ್, ಆ ಒಂದು ನಮ್ಮ ನೋಟ್ ಇದೆಯಲ್ಲ, ಅಂಬೇಡ್ಕರ್ ಅವರ ಫೋಟೋನ, ಈ ಗಾಂಧಿಯವ್ರದ್ದು ಮಾತ್ರ ಅಲ್ಲ, ಅಂಬೇಡ್ಕರ್ ಫೋಟೋವನ್ನು ಕೂಡ ಚಾಪಿಸಿ. ಅಷ್ಟು ಅರ್ಹತೆ ಯೋಗ್ಯತೆ ಇರುವಂಥ ವ್ಯಕ್ತಿ ಅಂಬೇಡ್ಕರು. ಅಂಬೇಡ್ಕರ್ ಬಗ್ಗೆ ನಿಜವಾಗ್ಲೂ ತಿಳ್ಕೋಬೇಕು. ಅಂಬೇಡ್ಕರ್ ಬಗ್ಗೆ ಇವಾಗ ಉಳಿದವರಿಗೆ ಬರೀ ರಿಸರ್ವೇಷನ್ನ ದೃಷ್ಟಿಕೋನದಲ್ಲಿ ನೋಡ್ತಾ ಇದ್ದವರಿಗೂ ಅರ್ಥ ಆಗಿದೆ. ಆದರೆ ಈ ಮುಸಲ್ಮಾನ ಸಮಸ್ಯೆ ಬಗ್ಗೆ ನಿಜವಾಗ್ಲೂ ಹೇಳಿದಂಥವ್ರು, ಭಾರತೀಯರಿಗೆ ಪರಿಪರಿಯಾಗಿ ಹೇಳಿದಂಥವ್ರು ಅಂಬೇಡ್ಕರ್ ಅವರು. ಅವ್ರನ್ನ ಇವತ್ತಾದ್ರೂ ಕೂಡ ಆ ವ್ಯಕ್ತಿಯ ಏನು ಒಂದು ಚಿಂತನೆ ಇತ್ತು ಅದನ್ನು ಅರ್ಥ ಮಾಡ್ಕೊಂಡು ಅವ್ರಿಗೆ ಸೂಕ್ತ ಗೌರವ ಕೊಡುವಂಥ ಕೆಲಸವನ್ನು ಮೇಲ್ಜಾತಿಗಳು ಕೂಡ ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ.